ಸರ್ಕಾರಿ ನೌಕರ ಸಂಘಕ್ಕೆ, ಸರ್ಕಾರಿ ನೌಕರರಿಗೆ, ಸರ್ಕಾರಿ ನೌಕರರಿಗೆ.
ಮಾಡಿರೋ ವಿರುದ್ಧ ನಾವು ಮಾಡುತ್ತಿರುವ ಪ್ರತಿಭಟನೆಗೆ ಅವಾಚ್ಯ ಶಬ್ದ ಉಪಯೋಗಿಸಿ ನಮ್ಮನ್ನು ನಿಂದನೆ ಮಾಡಿರತಕ್ಕಂಥವರ ವಿರುದ್ಧ ಪ್ರತಿ ಪ್ರತಿಭಟನೆ ಮಾಡುತ್ತಿರುವವರ ನಮ್ಮ ಪ್ರತಿಭಟನೆಗೆ.
ಜಿಂದಾಬಾದ್. ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ಸಮಸ್ತ ನೌಕರರಿಗೆ.
बोलो भारत माता के, बोलो भारत माता के.
ಚಿಂತಾಮಣಿಯ ಮಾಜಿ ಶಾಸಕ JK ಕೃಷ್ಣಾರೆಡ್ಡಿರವರು ತಹಸೀಲ್ದಾರ್ ಸುದರ್ಶನ್ ಯಾದವ್ರವರನ್ನು ಏಕವಚನ ಮತ್ತು ಆವೇಶ ಶಬ್ದಗಳನ್ನು ಬಳಸಿ ವೈಯಕ್ತಿಕ ನಿಂದನೆ ಮಾಡಿರುವುದನ್ನು ಖಂಡಿಸಿ ಚಿಂತಾಮಣಿಯಲ್ಲಿ ಸರ್ಕಾರಿ ನೌಕರರು ಪ್ರತಿಭಟನೆ ನಡೆಸಿದರು. ಆಗಸ್ಟ್ ಇಪ್ಪತ್ನಾಲ್ಕರಂದು ಮಾಜಿ ಶಾಸಕ JK ಕೃಷ್ಣಾರೆಡ್ಡಿರವರು ತಮ್ಮ ಜೆಕೆ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಚಿಂತಾಮಣಿ ತಾಲೂಕು ತಹಸೀಲ್ದಾರ್ ಆರ್ ಸುದರ್ಶನ್ ಯಾದವ್ರವರನ್ನು ಏಕವಚನ ಹಾಗೂ ಆವೇಶ ಶಬ್ದ ಬಳಸಿ ವೈಯಕ್ತಿಕ ನಿಂದನೆ ಮಾಡಿದ್ದಾರೆ ಎಂದು ಆರೋಪಿಸಿ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ತಾಲೂಕು ಕಚೇರಿ, ನಗರಸಭೆ ಕಚೇರಿ, ತಾಲೂಕು ಪಂಚಾಯಿತಿ ಕಚೇರಿ, ಬಿಇಒ ಕಚೇರಿ, ಪೌರ ಕಾರ್ಮಿಕರು ಹಾಗೂ ಶಿಕ್ಷಕರು ಸರ್ಕಾರಿ ನೌಕರರ ಸಂಘದ ನೇತೃತ್ವದಲ್ಲಿ ನಗರದ ಪ್ರವಾಸಿ ಮಂದಿರದಿಂದ ಪ್ರತಿಭಟನಾ ಜಾಥಾ ಪ್ರಾರಂಭಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಘೋಷಣೆಗಳನ್ನು ಕೂಗುತ್ತಾ ಸಾಗಿ ತದನಂತರ ತಾಲೂಕು ಕಚೇರಿಗೆ ತೆರಳಿ ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಸುದರ್ಶನ್ ಯಾದವ್ರವರನ್ನು ಏಕವಚನದಲ್ಲಿ ಬೈದು ಅವಾಚ್ಯ ಶಬ್ದ ಬಳಸಿ ವೈಯಕ್ತಿಕ ನಿಂದನೆ ಮಾಡಿರುವ ಮಾಜಿ ಶಾಸಕ JK ಕೃಷ್ಣಾರೆಡ್ಡಿರವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಪವಿಭಾಗಾಧಿಕಾರಿ ಅಶ್ವಿನ್ ರವರಿಗೆ ತಮ್ಮ ಬೇಡಿಕೆಗಳ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷ ಮುನ್ರೆಡ್ಡಿ ಮಾತನಾಡಿ, ಸರ್ಕಾರಿ ನೌಕರರು ಸಾರ್ವಜನಿಕರ ಸೇವಕರೇ ವಿನಃ ಯಾರ ಗುಲಾಮರು ಅಲ್ಲ. ಒಂದು ವೇಳೆ ಸರ್ಕಾರಿ ನೌಕರರು ಕಾನೂನಾತ್ಮಕವಾಗಿ ಕರ್ತವ್ಯ ನಿರ್ವಹಿಸುತ್ತಿಲ್ಲವೆಂದು ಕಂಡುಬಂದಲ್ಲಿ ಆ ನೌಕರರ ವಿರುದ್ಧ ತಾವು ಮೇಲಾಧಿಕಾರಿಗಳಿಗೆ ಹಾಗೂ ನ್ಯಾಯಾಲಯಗಳಲ್ಲಿ ದೂರನ್ನು ಸಲ್ಲಿಸಬಹುದು. ಅದನ್ನು ಬಿಟ್ಟು ತಾಲೂಕಿನ ಪ್ರಥಮ ಪ್ರಜೆಯಾದ ತಾಲೂಕಿನ ದಂಡಾಧಿಕಾರಿಗಳನ್ನು ಏಕವಚನ ಹಾಗೂ ಅವಾಚ್ಯ ಶಬ್ದಗಳು ಬಳಸಿ ವೈಯಕ್ತಿಕ ನಿಂದನೆ ಮಾಡಿರುವುದು ಸರ್ಕಾರಿ ನಾಗರಿಕ ಸೇವಾ ನಿಯಮಗಳಿಗೆ ವಿರುದ್ಧವಾಗಿದ್ದು, ಮಾಜಿ ಶಾಸಕ JK ಕೃಷ್ಣಾರೆಡ್ಡಿರವರ ವಿರುದ್ಧ ಸರ್ಕಾರಿ ನೌಕರರು ಮಾನವ ಪ್ರತಿಭಟನೆ ಮಾಡುವ ಮೂಲಕ ದೂರನ್ನು ನೀಡುತ್ತಿದ್ದು, ಶ್ರೀಯುತರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಪ್ರತಿಭಟನೆಯಲ್ಲಿ ನಗರಸಭೆ ಪೌರಾಯುಕ್ತ ಚಲಪತಿ, ತಾಲೂಕು ಪಂಚಾಯಿತಿ ಇಒ ಆನಂದ್, ಗ್ರೇಡ್ ಟು ತಹಸೀಲ್ದಾರ್ ಮಹೇಂದ್ರ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ರವಣಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಶೋಕ್, ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಮಂಡಳಿ ಅಧ್ಯಕ್ಷ ಪ್ರಕಾಶ್ ರೆಡ್ಡಿ, ಗಂಗಲಪ್ಪ, ವೆಂಕಟಾಚಲಪತಿ, ಸಿದ್ದಪ್ಪ, ರೆಡ್ಡಪ್ಪ, ಬೆಸ್ಕಾಂನ ಶಿವಶಂಕರ್, ತಾಲೂಕು ಪಂಚಾಯಿತಿ ವ್ಯವಸ್ಥಾಪಕ ರವಿಕುಮಾರ್ ಸೇರಿದಂತೆ ತಾಲೂಕು ಪಂಚಾಯಿತಿ, ತಾಲೂಕು ಕಚೇರಿ, ನಗರಸಭೆ ಕಚೇರಿ, ಬಿಇಒ ಕಚೇರಿಯ ಎಲ್ಲ ಸಿಬ್ಬಂದಿ, ಪೌರಕಾರ್ಮಿಕರು, ಶಿಕ್ಷಕರು ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಸಂಘದ ಹೋರಾಟಕ್ಕೆ, ಸರ್ಕಾರಿ ನೌಕರ ಸಂಘದ ಹೋರಾಟಕ್ಕೆ.
बोलो भारत माता के, बोलो भारत माता के. ಸರ್ಕಾರಿ ನೌಕರರ ಸಂಘಕ್ಕೆ, ಸರ್ಕಾರಿ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, बोलो भारत माता की, बोलो भारत माता की, बोलो भारत माता की. ಇಂಕಿಲಾಬ್ ಇಂಕಿಲಾಬ್ ಇಂಕಿಲಾಬ್. ಏನೇ ಬರಲಿ, ಇನ್ಕಿಲಾಬ್ ಇನ್ಕಿಲಾಬ್. बोलो भारत माता के, बोलो भारत माता के. ಸರ್ಕಾರಿ ನೌಕರರ ಸಂಘಕ್ಕೆ, ಸರ್ಕಾರಿ ನೌಕರರ ಸಂಘಕ್ಕೆ.
बोलो भारत माता के, बोलो भारत माता के, बोलो भारत माता के. ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ. ಒಂದೇ ಒಂದೇ, ಜಿಂದಾಬಾದ್ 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 ಜಿಂದಾಬಾದ್.
ಜಿಂದಾಬಾದ್. ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಸಮಸ್ತ ನೌಕರರಿಗೆ.
बोलो भारत माता के, बोलो भारत माता के.
ಈ ಮೂಲಕ ತಮಗೆ ತಿಳಿಯಪಡಿಸುವುದೇನೆಂದರೆ, ಇಂದು ಚಿಂತಾಮಣಿ ತಾಲೂಕಿನಿಂದ ದಿನಾಂಕ ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಲ್ಲ ಸಮಸ್ತ ಸರ್ಕಾರಿ ನೌಕರರು, ಅಂದರೆ ಸುಮಾರು ಸಾವಿರಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಮೌನ ಪ್ರತಿಭಟನೆಯನ್ನ ತಾವು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶವೇನೆಂದರೆ, ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂತಹ ಎಂ ಕೃಷ್ಣಾರೆಡ್ಡಿ ಸರ್ ಅವರು ತಮ್ಮ ಜೆ ಕೆ ಭವನದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ದಂಡಾಧಿಕಾರಿಗಳಾಗಿರ್ತಕ್ಕಂತಹ ಶ್ರೀಯುತ ಸುದರ್ಶನ್ ಯಾದವ್ ಸರ್ ಅವರನ್ನ ಏಕವಚನದಲ್ಲಿ ನಿಂದಿಸಿ ಅವಾಚಕ ಶಬ್ದಗಳನ್ನ ಬಳಸಿ ಬಳಸಿರ್ತಕ್ಕಂಥದ್ದು ಸರ್ಕಾರಿ ನೌಕರ ಸಂಘ ಖಂಡನೆಯನ್ನ ಮಾಡ್ತದೆ. ಇದು ಸರ್ಕಾರಿ ನೌಕರರಿಗೆ ನೋವುಂಟಾಗಿರ್ತಕ್ಕಂಥದ್ದು. ಒಂದು ವೇಳೆ ಸರ್ಕಾರಿ ನೌಕರರು ಏನಾದರೂ ಕರ್ತವ್ಯದಲ್ಲಿ ಲೋಪದೋಷ ಮಾಡಿದ್ದರೆ, ನಿಮ್ಮ ದೃಷ್ಟಿಯಲ್ಲಿ ಕಾನೂನಾತ್ಮಕವಾಗಿ ಕರ್ತವ್ಯ ನಿರ್ವಹಿಸಲಿಲ್ಲ ಎಂದ ಪಕ್ಷದಲ್ಲಿ ನಿಯಮಾನುಸಾರ ಸರ್ಕಾರದ ನಿಯಮದಂತೆ ಮೇಲಧಿಕಾರಿಗಳಿಗೆ ದೂರನ್ನ ಸಲ್ಲಿಸಬಹುದು. ಇಲ್ಲವಾದರೆ ಅಲ್ಲೂ ಸಹ ನ್ಯಾಯ ಸಿಗಲಿಲ್ಲ ಅಂದ್ರೆ ನ್ಯಾಯಾಲಯದ ಮೂಲಕ ತಾವು ಹೋರಾಟವನ್ನ ಮಾಡಬಹುದು.
ಸರ್, ಏನಂತ ನಿಂದನೆ ಮಾಡಿದ್ರು ಅಂತ?
ಒಬ್ಬ ತಹಶೀಲ್ದಾರ್ ಅಂತಕ್ಕಂಥವ್ರು, ಅವರು ಸುದರ್ಶನ ಅದು ಅವರೊಬ್ಬ ಅಯೋಗ್ಯ, ಅವನು ಅವನೊಬ್ಬ ಅಯೋಗ್ಯ ಅಂತಕ್ಕಂಥ ಪದವನ್ನ ಬಳಸಿರ್ತಕ್ಕಂಥದ್ದು. ಯಾಕಂದ್ರೆ ಇಡೀ ತಾಲೂಕಿನ ಪ್ರಥಮ ಪ್ರಜೆ ತಹಶೀಲ್ದಾರ್ ಅವರಾಗಿರೋದ್ರಿಂದ, ತಾಲೂಕಿನ ದಂಡಾಧಿಕಾರಿಗಳಾಗಿರೋದ್ರಿಂದ ಅವರಿಗೆ ತನ್ನದೇ ಆದಂತಹ ಸ್ಥಾನ ಇರತಕ್ಕಂಥದ್ದು ತಾಲೂಕಿನಲ್ಲಿ. ಅಂತ ವ್ಯಕ್ತಿಯನ್ನ ನಿಂದನೆ, ವೈಯಕ್ತಿಕ ನಿಂದನೆ ಮಾಡ್ತಕ್ಕಂಥದ್ದು ಯಾವ ಕಾನೂನಲ್ಲೂ ಸಹ ಯಾರಿಗೂ ಸಹ ಹಕ್ಕಿಲ್ಲ. ಸರ್ಕಾರಿ ನೌಕರರು ಅಂದ ತಕ್ಷಣಕ್ಕೆ ಸಾರ್ವಜನಿಕರ ಸೇವಕರೇ ವಿನಃ ಗುಲಾಮರಲ್ಲ ಅಂತಕ್ಕಂಥದ್ದನ್ನ ನಿಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರ್
ಸರ್, ಮಾಜಿ ಶಾಸಕ ಆರೋಪ ಮಾಡ್ತಾರೆ, ಇಲ್ಲಿರ್ತಕ್ಕಂಥ ಸರ್ಕಾರಿ ಇಲಾಖೆ ಅಲ್ಲ, ಅಧಿಕಾರಿಗಳು ಸಚಿವರ ಕೈಗೊಂಬೆಗಳಿಗೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಸರ್.
ಸಚಿವರ ಕೈಗೊಂಬೆಯಾಗಿದೆ ಅಂತೇಳಿ ನಿಮ್ಮ ದೃಷ್ಟಿಯಲ್ಲಿ ಕಾಣಬಹುದು. ಸರ್ಕಾರಿ ನೌಕರರು ಯಾರೇ ಆಗಿರ್ಲಿ, ಆಡಳಿತ ಯಾರು ನಡೆಸ್ತಾ ಇರ್ತಾರೋ ಅವರ ಆಡಳಿತ ಸರ್ಕಾರ ಯಾವ ರೀತಿ ನಡೆಸ್ತಾ ಇರ್ತದೋ ಅವರ ಹೇಳ್ದಂಗೆ ಸರ್ಕಾರದ ಆದೇಶಗಳನ್ನ ಪಾಲಿಸ್ತಾ ಇರ್ತಾರೆ. ಆ ಪಾಲಿಸ್ತಾ ಇರೋದ್ರಿಂದ ನಿಮ್ಗೇನ್ ಕಾಣಿಸ್ತದೆ ಅಂದ್ರೆ ಮೇ ಬಿ ಇವರು ಅವ್ರ ಪರವಾಗಿದ್ದಾರೆ ಅಂತೇಳಿ ಕಾಣಿಸಿರ್ಬೋದು ಅಷ್ಟೇ. ಯಾವುದೇ ನಮ್ಮ ಸರ್ಕಾರಿ ನೌಕರರು ಪಕ್ಷಪಾತ ಇಲ್ಲ, ಜಾತಿ ಭೇದ ಇಲ್ದಿರ ನಮ್ಮ ಸರ್ಕಾರಿ ನೌಕರರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಕಾನೂನು ಬಾಹಿರವಾಗಿ ಯಾವುದೇ ರೀತಿ ಮಾಡ್ತಾ ಇಲ್ಲ. ಒಂದು ವೇಳೆ ಕಾನೂನು ಬಾಹಿರವಾಗಿ ನಿಮಗೆ ಮಾಡಿದರೆ ಅನ್ಸಿದ್ರೆ ಯಾವುದೇ ರೀತಿ ನೀವು ಮುಲಾಜಿಲ್ಲದೆ ಕಾನೂನ ಹೋರಾಟ ಮಾಡಬಹುದು. ಇಲ್ಲ ಡಿ ಸಿಗೋ ಅವ್ರ ಮೇಲೆ ಇರ್ತಕ್ಕಂಥ ಅಧಿಕಾರಿಗಳಿಗೋ ತಾವು ಮೇಲ್ಮನವಿಯನ್ನು ಸಲ್ಲಿಸಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಅದನ್ನ ಬಿಟ್ಟು ವೈಯಕ್ತಿಕ ನಿಂದನೆ ಮಾಡಲಿಕ್ಕೆ ಕಾನೂನಲ್ಲಿ ಯಾವುದೇ ರೀತಿ ಅವಕಾಶ ಇಲ್ಲ.
ನಿಮ್ಮ ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ರಾಜಕೀಯ ತಿರುವು ಪಡ್ಕೊಂಡ್ರೆ ಏನ್ ಮಾಡ್ತೀರಾ?
ನಮ್ಮ ಪ್ರತಿಭಟನೆ ಅಂದ್ರೆ ನೌಕರರು ಹಿತವನ್ನ ಕಾಯ್ತಕ್ಕಂಥದ್ದು. ಸರ್ಕಾರಿ ನೌಕರರ ಏನು ಗುಮಾಸ್ತರಿಂದ ಹಿಡಿದು ಉನ್ನತ ದರ್ಜೆಯ ನೌಕರರಿಗೆ ಏನೇ ಸಮಸ್ಯೆ ಆಗಿರ್ಲಿ ಸರ್ಕಾರಿ ನೌಕರರ ಸಂಘ ಪ್ರತಿಭಟನೆಯನ್ನ ಮಾಡ್ತದೆ. ಅವರ ಹಕ್ಕಿಗಾಗಿ ನಿರಂತರವಾಗಿ ಅವರ ಧ್ವನಿಗೆ ಧ್ವನಿಯಾಗಿರುತ್ತದೆ ಸರ್ಕಾರಿ ನೌಕರ ಸಂಘ ಅಂತೇಳಿ ಹೇಳಿಕೆ ಬಯಸ್ತೀನಿ.
ಸರ್ ಇನ್ನೊಂದು ಸರ್
ಯಾವುದೇ ರಾಜಕೀಯ ಉದ್ದೇಶವಿಲ್ಲ. ಇದು ನಮ್ಮ ಸರ್ಕಾರಿ ನೌಕರ ಸಂಘಕ್ಕೆ ಒಂದೇ ಪಕ್ಷ. ಅದ್ಯಾವ ಪಕ್ಷ ಅಂದ್ರೆ ಸರ್ಕಾರಿ ನೌಕರರ ಪಕ್ಷ ವಿನಃ ಯಾವುದೇ ರೀತಿಯ ಪಕ್ಷದ ವಿರುದ್ಧ, ಯಾವುದೇ ವ್ಯಕ್ತಿ ವಿರುದ್ಧ ಅಲ್ಲ.
ಸರ್ ಈ ಹಿಂದೆ D K Shivakumar I A S ಆಫೀಸರ್ನೆಲ್ಲ ಅಯೋಗ್ಯರು ಅಂತ ಬೈತಿದ್ರು. ಆಗ ನೀವು ಯಾಕೆ ಸರ್ಕಾರ ಸಂಘ ನೌಕರ ಪ್ರತಿಭಟಿಸಿಲ್ಲ?
ಆಗ ನಾನು ಅಧ್ಯಕ್ಷ ಆಗಿರ್ಲಿಲ್ಲ. ನಾನು ಅಧ್ಯಕ್ಷನಾಗಿರೋ ಸಂದರ್ಭ ಆಗ ನಾನು ಸರ್ಕಾರಿ ನೌಕರಾಗಿದ್ರು ಸಹ ಅದರ ಜವಾಬ್ದಾರಿಯನ್ನ ಸರ್ಕಾರಿ ನೌಕರ ಅಧ್ಯಕ್ಷರು ವಹಿಸ್ಕೋಬೇಕಾಗಿತ್ತು.
ಅಲ್ಲ, ಅಂದ್ರೆ ನೀವು ನೀವು ನೌಕರಾಗಿರ್ಲಿಲ್ವಾಗ? ಹಾ, ನೀವು ನೌಕರ ಸಂಘದಲ್ಲಿ ಮೆಂಬರ್ ಆಗಿದ್ರಲ್ಲ.
ಈಗಲೂ ಸಹ ನಾವು ಖಂಡಿಸ್ತೀವಿ. ಹಿಂದೆ ರೀತಿ ಇದೇ ರೀತಿ ಆಗಿರ್ತಕ್ಕಂತಹ ಲತಾ ಮೇಡಮ್ನವರನ್ನ, ನಾಗೇಶ್ ಅವರನ್ನ ವೈಯಕ್ತಿಕವಾಗಿ ನಿಂದನೆ ಮಾಡಿರ್ತಕ್ಕಂಥದ್ದು ಸಹ ಖಂಡನೀಯ ಅಂತೇಳಿ ಸರ್ಕಾರಿ ನೌಕರ ಸಂಘ ಖಂಡಿಸ್ತದೆ.
ಅಲ್ಲ, ಈಗ ಆಗ ಯಾಕೆ ಪ್ರತಿಭಟನೆ ಮಾಡ್ಲಿಲ್ಲ ಅನ್ನೋದು?
ಈಗಲೂ ಅಷ್ಟೇ, ಆಗ ಪ್ರತಿಭ ಪ್ರತಿಭಟನೆ ಮಾಡ್ಲಿಕ್ಕೆ ಆಗ ಅಧ್ಯಕ್ಷ ಮಾಡಬೇಕಾಗಿತ್ತು, ಅವರು ಕಾರಣಾಂತರದಿಂದ ಮಾಡಿಲ್ಲ. ಈಗ ಎಲ್ಲ ಸೇರಿ ನಾವು ಮಾಡ್ತಾ ಇದೀವಿ.
ರಾಜ್ಯ ಮಟ್ಟದಲ್ಲಿ ಎಲ್ಲ ನಮ್ ಕರೆ ಬಂದಿದೆ, ನೀವು ನೌಕರರಿಗೋಸ್ಕರವಾಗಿ ಧ್ವನಿ ಎತ್ತಬೇಕು ಅಂತೇಳಿ. ಸುದರ್ಶನ್ ಯಾದವ್ ಅವರ ವೈಯಕ್ತಿಕ ನಿಂದನೆ ಆಗಿರೋದ್ರಿಂದ ಸರ್ಕಾರಿ ನೌಕರು ಯಾರೇ ಇರಲಿ ವೈಯಕ್ತಿಕ ನಿಂದನೆ ಮಾಡ್ತಕ್ಕಂಥದ್ದು, ಯಾರೇ ಸಾರ್ವಜನಿಕರಿರಲಿ ವೈಯಕ್ತಿಕ ನಿಂದನೆ ಮಾಡಬಾರ್ದು. ತಾವೇನಾದ್ರೂ ಇದ್ರೆ ಮೇಲಧಿಕಾರಿಗಳ ಮೊರೆ ಹೋಗ್ಬೇಕು ಅಂತೇಳಿ ಮನವಿ ಮಾಡ್ತಾ, ಸರ್ಕಾರಿ ನೌಕರಿ ಇರ್ತಕ್ಕಂಥದ್ದು ಸಾರ್ವಜನಿಕ ಸೇವೆ ಮಾಡಲಿಕ್ಕೆ ನೀವು ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ಕಾಣಬೇಕು ಅಂತೇಳಿ ನಾನು ಮನವಿ.
Sir, I A F I A S officer ಸರ್ಕಾರಿ ನೌಕರಲ್ವಾ? ಹಾಗಾದ್ರೆ I A S officer ಸರ್ಕಾರಿ ನೌಕರಲ್ವಾ?
I A S officer ಸರ್ಕಾರಿ ನೌಕರರೇ. ಅಂದ್ರೆ ಅವಾಗಲೇ ಹೇಳಿದೆ, ಡಿ ಗ್ರೂಪ್ ನೌಕರನಿಂದ ಹಿಡಿದು ಉನ್ನತ ದರ್ಜೆಯ ನೌಕರವರೆಗೂ ಎಲ್ಲಾ ಸರ್ಕಾರಿ ನೌಕರರೇ. ಪ್ರತಿಯೊಬ್ಬ ಸರ್ಕಾರಿ ನೌಕರಿಗೂ ಸಹ ಮಾನಸಿಕವಾಗಿ ವೈಯಕ್ತಿಕ ನಿಂದನೆ ಮಾಡಿದ್ರೆ ನಾವು ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡ್ಬೇಕಾಗಿರ್ತದೆ ವಿನಃ ಯಾರ ವೈಯಕ್ತಿಕವಾಗೂ ಅಲ್ಲ, ನಮ್ಮ ನೌಕರ ಹಿತಾಸಕ್ತಿಗಾಗಿ ಸಂಘ ಪ್ರತಿಭಟನೆ ಮಾಡ್ತಾ ನಮ್ಮೊಂದಿಗೆ ಬಹಳಷ್ಟು ಸಹಕರಿಸಿದಿರ.
ಸರ್ಕಾರಿ ನೌಕರ ಸಂಘ.
ತಮಗೂ ಸಹ ನೌಕರ ಸಂಘದ ಪರವಾಗಿ ಕೈ ಮುಗಿದು ವಂದನೆ ಸಲ್ಲಿಸ್ತೀನಿ.
ಸರ್, ಸರ್, ಈ ಪ್ರತಿಭಟನೆಗೆ ಏನಾದರೂ ಪರ್ಮಿಷನ್ ಏನಾದ್ರು ತಗೊಂಡಿದ್ದೀರಾ ಸರ್?
ಜೈ ಹಿಂದ್, ಜೈ ನೌಕರ ಸಂಘ. ಎಲ್ಲ ನಾವು ಪರ್ಮಿಷನ್ ನಾವು ಪೊಲೀಸ್ ಇಲಾಖೆಯಿಂದೆಲ್ಲ ತಗೊಂಡಿದ್ವಿ.